ಏನು ಸಲ್ಲಬೇಕೋ ಅದನ್ನು ಸಲ್ಲಿಸಲೇಬೇಕು. ಈಗಾಗಲೇ ಹಿರಿಯರಿಬ್ಬರು ಇಲ್ಲಿ ವೇದಿಕೆಯಲ್ಲಿ ಒಂದೊಳ್ಳೆ ಮಾತನ್ನು ಹೇಳಿದ್ದಾರೆ ಮತ್ತು ಉತ್ತಮವಾದ ವೇದಿಕೆಯನ್ನು ಹಾಕಿಕೊಟ್ಟಿದ್ದಾರೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ತಗೊಳ್ಳೋದಕ್ಕೆ. ಆ ತಗೊಳ್ಳೋದಲ್ರಿ, ಕೊಡಬೇಕು ರೀ ಅವರಿಗೆ. ಸಿಗುತ್ತೆ, ಅದು ಸಿಗುತ್ತೆ. ಈಗ ವೇದಿಕೆ ಸಿದ್ಧ ಆಗಿದೆ, ಬಿಡಲ್ಲ ಅವರೆಲ್ಲ. ಉಮೇಶ್ ಬಣಕರ್ ಅವರು ಹೇಳಿದ್ರು, ಬಿಡಲ್ಲ ಅವರೆಲ್ಲ, ಸಾಧಾರಣಕ್ಕೆ ಬಿಡಲ್ಲ. ಬಹುಶಃ ನಮ್ಮ ಕಾರ್ಯಕ್ರಮದ ಒಳಗೇನೆ ಅದಾದರೂ ಆಗ್ಬಿಡುತ್ತೆ, ಗೊತ್ತಿಲ್ಲ, ಆಗಬೇಕು. ಯಾಕೆಂದ್ರೆ ಇದು ಸುಸಂದರ್ಭ. ಎಪ್ಪತ್ತೈದನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಡಾಕ್ಟರ್ ವಿಷ್ಣುವರ್ಧನ್ ರವರಿಗೆ ಕರ್ನಾಟಕ ರತ್ನವನ್ನು ಅನೌನ್ಸ್ ಮಾಡೋ ಅವಕಾಶ ಇದೆ, ಅವಕಾಶ ಇದೆ. ಅದಕ್ಕೊಂದು ಅಭಿಯಾನ ಶುರು ಮಾಡೋಣ, ಅವ್ರಿಗೆ ಮುಟ್ಸೋಣ. ಬೇಡಿ ತಗೊಳ್ಳೋದಲ್ಲ, ಅದು ಕೊಡಬೇಕು. ನಮ್ಮ ಗುರುಗಳು ಹೇಳಿದಾಗೆ ಗುರುತಿಸಿ, ಚಿತ್ರರಂಗದಲ್ಲಿ ಸಾಧಕರು ಇದ್ದಾರೆ, ಅವರೆಲ್ಲ ಬಂದು ನನಗೆ ಕೊಡಿ ಸ್ವಾಮಿ, ಅಮ್ಮ ತಾಯಿ ಅಂತ ಕೇಳಲ್ಲ. ಗುರುತಿಸಿ ಅವ್ರಿಗೆ ಕೊಡಿ. ಇವರಿಗೆ ಕೊಡಲೇಬೇಕು, ವಿಷ್ಣುವರ್ಧನ್ ಸರ್ಗೆ ಕೊಡಲೇಬೇಕು, ಸಿಗುತ್ತೆ ಅದು. ಇನ್ನು ಪದ್ಮ ಪ್ರಶಸ್ತಿ ಆಗಲೇ ಬಣಕರ್ ಸರ್ ಹೇಳಿದಾಗೆ ಅದು ಯಾರು ರೆಕಮೆಂಡ್ ಮಾಡಿದ್ರು ಕೊಡೋದಿಲ್ಲ. ಇವಾಗ ಜನಗಳಿಂದ ಆಯ್ಕೆ ಆಗ್ತಾ ಇದೆ, ಕಳೆದ ನಾಲ್ಕು ವರ್ಷಗಳಿಂದ ಜನಗಳಿಂದ ಆಯ್ಕೆ ಆಗ್ತಿದೆ. ಜನಗಳಿಂದ ಆಯ್ಕೆ ಹಾಕೋದು ಇನ್ನೂ ಚೆನ್ನಾಗಿರುತ್ತೆ. ಎಷ್ಟು ಅಭಿಮಾನಿಗಳಿದ್ದೀರಿ ಕರ್ನಾಟಕದಲ್ಲಿ ನೀವು? ಎಷ್ಟು ಅಭಿಮಾನಿಗಳು? ಒಬ್ಬೊಬ್ಬರಿಗೆ ಕನಿಷ್ಠ ನಿಮ್ಮ ಹಿಂದೆ ಒಂದು ನೂರು ಜನ ಇರ್ತಾರೆ. ಬೇಡ, ಐವತ್ತು ಜನ ತಗೊಳ್ಳಿ, ಹತ್ತು ಜನ ತಗೊಳ್ರಿ. ಸಂದೇಶ ಕಳಿಸಿ ಮೋದಿಯವರಿಗೆ, ಮುಂದಿನ ವರ್ಷ ಮರಣೋತ್ತರವಾಗಿ ಅವ್ರಿಗೆ ಸಿಗಲಿ. ಭಾಳ ಜನಕ್ಕೆ ಸಿಕ್ಕಿದೆ, ಅವ್ರಿಗೂ ಸಿಗಲಿ. ಇವೆಲ್ಲ ಮಾಡಬೇಕು, ಮಾಡ್ತೀರಿ ನೀವು, ನಾನು ಹೇಳೋ ಅವಶ್ಯಕತೆ ಇಲ್ಲ. ಮಾಡೋಣ, ಎಲ್ಲ ಸೇರ್ಕೊಂಡು ಮಾಡೋಣ.